ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ನಮ್ಮಲ್ಲಿ ತೀರಾ ಸಿಂಪಲಾಗಿ ನಾನು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಿಕೊಂಡೆ. ಸೊ ನಿಮ್ಮಲ್ಲಿ ರೀತಿ ಆಚರಣೆ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ. ಇಲ್ಲ ಮಾಡಿಲ್ಲದೆ ಇರೋರಿಗೆ ಆ ಲಕ್ಷ್ಮೀ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇರಲಿ. ಸೊ ಮೊದಲಿಗೆ ನಾನು ಸ್ಟಾರ್ಟ್ ಮಾಡಿದ್ದೆ ಲಕ್ಷ್ಮಿನ ತಗೊಂಡು ಈ ರೀತಿ ಅಲಂಕಾರ ಮಾಡಿಕೊಂಡೆ. ಮೊದಲಿಗೆ ಅಲಂಕಾರ ಮಾಡ್ಕೊಂಡು ನನ್ನ ಪ್ರಿಪ್ರೇಷನ್ ಆಗಿತ್ತು. ಇವಾಗ ಬೆಳಗ್ಗೆ ಎದ್ದ ತಕ್ಷಣ ನಾವು ಬೇರೆ ಸ್ವಲ್ಪ ಕಷ್ಟಕರವಾದ ತಿಂಡಿಗಳು ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಸಿಂಪಲಾಗಿ ಈ ರೀತಿ ಸತ್ಯನಾರಾಯಣ ಪೂಜೆಯಲ್ಲಿ ಮಾಡ್ತಾರಲ್ವ ಸಪಾದ, ಆ ರೀತಿ ನಾನು ಇವತ್ತು ಒಂದು ಪ್ರಸಾದ ಮಾಡಿಕೊಂಡೆ. ಒಂದು ಕಪ್ ರವೆ ತೊಗೊಂಡೆ. ರವೆಗೆ ಚೆನ್ನಾಗಿ ಹುರ್ಕೊಂಡು ಈ ರೀತಿ ಅಷ್ಟು ಬೇರೆ ಪಾತ್ರೆಗೆ ಹಾಕ್ಕೊಂಡೆ. ಒಂದು ಬೌಲು ಅಂದರೆ ನಾನು ಚಿಕ್ಕ ಬೌಲಲ್ಲಿ 1 ಕಪ್ಪು ರವೆ ತೊಗೊಂಡಿದ್ದೆ. ಅದಕ್ಕೆ 2 ಕಪ್ಪಷ್ಟು ತುಪ್ಪನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅಮ್ಮನವ್ರಿಗೆ ಎಣ್ಣೆ ಬೇಡ, ತುಪ್ಪದಲ್ಲೇ ಮಾಡ್ಕೊಳ್ಳಿ. ತುಪ್ಪ ಒಂದು ದೊಡ್ಡ ಕಪ್ಪಲ್ಲಿ ಹಾಕಿದ್ದೀನಿ. ಅಂದರೆ ರವೆ 1 ಕಪ್ ಅಂದರೆ 2 ಕಪ್ ತುಪ್ಪ ಹಾಕ್ಕೊಳ್ಬೇಕು. ದ್ರಾಕ್ಷಿ ಗೋಡಂಬಿ ಇಲ್ಲಿ ಸೇರಿಸ್ಕೊಂಡು ನೀಟಾಗಿ ಇದನ್ನ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ನಾವು. ಎಷ್ಟು ನಾವು ನೀಟಾಗಿ ಭಯ ಭಕ್ತಿ ಅಂತಾರಲ್ವ, ಆ ರೀತಿ ಮಾಡಿಕೊಂಡ್ರೆ ಸಪಾದ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ದೇವ್ರ ಭಕ್ತಿ ಇರಬೇಕಷ್ಟೇ ಮನಸ್ಸಲ್ಲಿ. ಈ ರೀತಿ ನೀಟಾಗಿ ಹುರ್ಕೊಂಡು ನಾನು ಹಾಲಿಗೆ ಸಕ್ಕರೆ ಹಾಕಿ, ಅಂದರೆ ಅರ್ಧ ಲೀಟ್ರ್ ಹಾಲಿಗೆ ಅರ್ಧ ಲೀಟ್ರ್ ಸಕ್ಕರೆ ಅಷ್ಟು ಹಾಕಿ ನಾನು ಇಲ್ಲಿ ಕಾಯಿಸ್ಕೊಂಡು ಇಟ್ಕೊಂಡಿದ್ದೆ. ಸೊ ಅದೇ ಹಾಲನ್ನು ನಾನು ಇಲ್ಲಿ ಬಳಸ್ಕೊಳ್ತಾ ಇದ್ದೀನಿ. 1 ಕಪ್ ರವೆ ಹಾಕಿದ್ದೆ. 1 ಕಪ್ ರವೆಗೆ ಸುಮಾರು 4 ಕಪ್ಪಷ್ಟು ನಾವು ಇಲ್ಲಿ ಹಾಲನ್ನು ಬಳಸ್ಕೊಳ್ಬೇಕಾಗುತ್ತೆ. ನೀರು ಮತ್ತು ಎಣ್ಣೆ ಸಪಾದಕ್ಕೆ ಬಳಸ್ಕೊಳ್ಬೇಡಿ. ಈ ರೀತಿ ಹಾಲಲ್ಲೇ ಮಾಡಿಕೊಂಡ್ರೆ ಅಮ್ಮನವ್ರಿಗೆ ತುಂಬಾ ಪ್ರಿಯಕರವಾದ ತಿಂಡಿ ಅನ್ಬೋದು, ಸಿಹಿ ತಿಂಡಿಲಿ. ಈ ರೀತಿ ನಾನು ಹಾಲು ತುಂಬ ಚೆನ್ನಾಗಿ ಕಾದಿದೆ, ಫಸ್ಟೇ ಕಾಯಿಸಿಟ್ಕೊಂಡಿದ್ದೆ. ಸೊ ಕುದಿ ಬಂದಮೇಲೆ ಈ ರೀತಿ 1 ಕಪ್ಪಷ್ಟು ರವೆನೂ ಹಾಕ್ಕೊಂಡು ರವೆ ಎಲ್ಲ ಬೆಂದಮೇಲೆ ನೋಡಿ ಈ ರೀತಿ ಸಪಾದ ಅಂತೂ ಬೆಳಗ್ಗೆನೇ ಯಾರ್ಯಾರು ಗಡಿಬಿಡಿಲಿರ್ತಾರೆ ನಂತರ ಅವ್ರಿಗೆ ತುಂಬಾ ಸಿಂಪಲಾದ ಒಂದು ಪ್ರಸಾದ ಅಂತಲೇ ಹೇಳ್ಬೋದು. ಈ ರೀತಿ ನೈವೇದ್ಯಕ್ಕಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ಮೊದಲಿಗೆ ಮುಕ್ಕೋಟಿ ದೇವರಾದ ಹಸುಕರನ್ನ ನೋಡ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಹುಲ್ಲನ್ನು ಬೆಳೆಸ್ಕೊಂಡಿದೆ. ಅದು ಹುಲ್ಲಿನ ಮಧ್ಯದಲ್ಲಿ ಆ ರೀತಿ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತೋರಣ ಎಲ್ಲ ಕಟ್ಕೊಂಡು ಬಾಗಿಲಿಗೆ ಹೂವು ಎಲ್ಲ ಹಾಕ್ಕೊಂಡು ನೋಡಿ ದೀಪ ಎಲ್ಲ ಹಚ್ಚಿ ಆಗಿದೆ. ಈ ರೀತಿ ನೀಟಾಗಿ ಸಿಂಪಲ್ಲಾಗಿ ಜೋಡಿಸ್ಕೊಂಡು ಪ್ಲೇಟ್ಸ್ಗೆಲ್ಲ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಅಮ್ಮನವರು ಎಷ್ಟು ಅಲಂಕೃತವಾಗಿ ಕುತ್ಕೊಂಡಿದ್ದಾಳೆ ಅಂತ. ಈ ಲಕ್ಷ್ಮೀ ಕೃಪಾ ಕಟಾಕ್ಷ ಎಲ್ಲರ ಮೇಲೇನೂ ಇರಲಿ. ಪ್ರತಿಯೊಬ್ಬರಿಗೂ ಲಕ್ಷ್ಮಿ ಅನ್ನೋದು ಅವಶ್ಯಕತೆ ಇರೋವಂಥದ್ದು. ಸೊ ಪ್ರತಿಯೊಬ್ಬರ ಮೇಲೂ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನೋಡಿ, ನಾನು ಫಸ್ಟೇ ಹೇಳ್ದಾಗೆ ಹಸುಗೆ ಹುಲ್ಲನ್ನು, ಗೋಧಿ ಹುಲ್ಲನ್ನು ಬೆಳೆಸ್ಕೊಂಡಿದ್ದೆ. 11 ದಿನ ಮೊದಲೇ ಈ ರೀತಿ ನಾನು ಬೆಳೆಸ್ಕೊಂಡು ಈ ರೀತಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಪ್ರಸಾದಕ್ಕೆ ರವೆ ಉಂಡೆ ಮತ್ತು ಕರ್ಜಿಕಾಯಿ, ಚಕ್ಲಿ, ನಿಪ್ಪಟ್ಟು ಈ ರೀತಿ ನೈವೇದ್ಯಗಳಿಗೆ ಅಂತಲೇ ಮಾಡ್ಕೊಂಡಿರ್ತೀವಲ್ವ, ಮೋತಿಚೂರ್ ಲಾಡು, ಸಪಾದ ಎಲ್ಲನೂ ನೀಟಾಗಿ ಜೋಡಿಸಿ ಈ ರೀತಿ ಪೂಜೆಗಿಟ್ಟರೆ ಆಯಿತು. ಸಿಂಪಲಾಗಿ ಆಗಿಬಿಡುತ್ತೆ, ಏನು ಕಷ್ಟನೇ ಆಗಲ್ಲ ಅನಿಸುತ್ತೆ. ಅಮ್ಮನವ್ರು ನೋಡ್ತಾ ಇದ್ದರೆ ಎಷ್ಟು ಕಷ್ಟಪಟ್ಟಿದ್ರೂ ಸಹ ಸಿಂಪಲ್ಲೇ ಅನಿಸ್ಬಿಡುತ್ತೆ. ಅಮ್ಮನವ್ರಿಗೆ ಎಷ್ಟು ಮಾಡಿದ್ರೂ ಕಮ್ಮಿ. ಅಮ್ಮನವ್ರಿಗೆ ಬಾಗ್ನೂ ರೆಡಿಯಾಗಿದೆ ನೋಡಿ, ಸೈಡಲ್ಲಿ ಇಟ್ಟಿದ್ದೀನಿ ಒಂದು ಸೈಡಲ್ಲಿ ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ನೀಟಾಗಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಹೂ ರೇಟು ತುಂಬಾ ಇದೆಯಲ್ಲ, ಎಲ್ಲರಿಗೂ ಗೊತ್ತಿರೋ ವಿಷಯ. ನಾನು ಒಂದು ಹಾರ ತೊಗೊಂಡು ನೀಟಾಗಿ ಈ ರೀತಿ ಹಾಕ್ಕೊಂಡಿದ್ದೀನಿ. ತಾವರೆ ಹೂವು ಕಾಮನ್, ತಾವರೆ ಹೂವು ಇಡಲೇಬೇಕು ಅಮ್ಮನಿಗೆ. ತಾವರೆ ಹೂವಲ್ಲೇ ಕುತ್ಕೊಂಡಿರ್ತಾಳೆ ಅಮ್ಮನವರು. ಸೊ ಹಾಗಾಗಿ ತಾವರೆ ಮಲ್ಲಿಗೆ ಇಟ್ಟು ನಾವು ಸ್ವಲ್ಪ ಸಿಂಪಲ್ಲಾಗಿ ಹಾಲು ನೈವೇದ್ಯ ಇಟ್ಟು ಪೂಜೆ ಮಾಡಿದ್ರೆ ಸಾಕು. ಭಕ್ತಿಯಿಂದ ಪೂಜೆ ಮಾಡಬೇಕಷ್ಟೆ. ಇದು ಎಲ್ಲ ಅಲಂಕಾರ ಎಲ್ಲ ನಮ್ಮ ಶಕ್ತಿಗೆ ಅನುಸಾರವಾಗಿ, ನಮಗಿಷ್ಟ ಅನುಸಾರವಾಗಿ ನಾವು ಇಲ್ಲಿ ಅಲಂಕಾರ ಮಾಡ್ಕೊಳ್ಬೋದು ಅಷ್ಟೇ. ಈ ರೀತಿ ನಿಮ್ಮಲ್ಲಿ ಯಾವ ರೀತಿ ಮಾಡ್ಕೊಂಡಿದ್ದೀರಾ ಕಮೆಂಟ್ ಮಾಡಿ. ಇನ್ನು ನನ್ನ ಪೂಜೆಯಲ್ಲಿ ಏನಾದರೂ ಕಮ್ಮಿ ಇದ್ದರೆ ಅದನ್ನು ಸಹ ಕಮೆಂಟ್ ಮಾಡಿ. ಓಂ ವರಮಹಾಲಕ್ಷ್ಮಿಯೇ ನಮಃ.